ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗೋಕಾಕ್ ಜಿಲ್ಲೆಯ ಅಡಿಬಟ್ಟಿ ಗ್ರಾಮದ ಬಸವನಗರದ ಹೊಸ ಪ್ಲಾಟ್ನಲ್ಲಿ ಇರ್ತಕ್ಕಂಥ ರೈತರಾದಂಥ ಶ್ರೀ ಬಾಳಪ್ಪ ಮದನ್ನವರವ್ರ ಮನೆಯಲ್ಲಿದ್ದೀನಿ. ಈ ದಿನ ಇವ್ರ ಮನೆಗೆ ಬಂದ ಉದ್ದೇಶ, ಇವರೊಂದು ಸುಮಾರು ಒಂದು 600 ಕೋಳಿಗಳನ್ನು ಇಲ್ಲಿ ಇವರ ಮನೆಯೊಳಗೆ ಸಾಕ್ಯಾರ. ಅವು ಕೋಳಿ ಮರಿಗಳನ್ನು ಎಲ್ಲಿ ತಂದರು ಮತ್ತು ಅವುಗಳಿಗೆ ಯಾವ ರೀತಿ ಫೀಡನ್ನು ಅವ್ರು ಕೊಟ್ಟರು, ಈಗ ಸದ್ಯ ಅದಕ್ಕೆ ಮಾರ್ಕೆಟ್ ಎಲ್ಲಿಂದ ಅವ್ರು ತಗೊಳ್ಳೋ ವಿಚಾರ ಐತಿ, ಎಲ್ಲದರ ಒಂದು ವಿವರವನ್ನು ನಾವು ಈ ವಿಡಿಯೋದೊಳಗೆ ನೋಡೋಣ. ಸ್ನೇಹಿತರೆ, ವಿಡಿಯೋನ ಆರಂಭಿಸೋಣ. ಅಣ್ಣ ನಮಸ್ಕಾರ ರೀ.
ಅವ್ರ ನಮಸ್ಕಾರ ರೀ.
ಬಾಳಪ್ಪಣ್ಣ ನಮಸ್ಕಾರ ರೀ. ಹಾಂ ರೀ, ತಮ್ದಷ್ಟು ಪರಿಚಯ ಕೊಡ್ರಲ್ಲ ಅಣ್ಣ.
ಅಂದ್ರೆ ನಾವು ಬಾಳಪ್ಪ ಭೀಮಪ್ಪ ಮದನ್ ಅವ್ರು ರೀ.
ಹಾಂ ರೀ, ಕೈ ಬಿಡ್ರಿ ಅಣ್ಣ.
ನಮ್ದು ಊರು ಮಾಲಿನಿ ರೀ. ಇಲ್ಲಿ ಅಡಿಬಿಟ್ಟಿ ಏರಿದಾಗ ಅದಾವ ರೀ.
ಹಾಂ ರೀ.
ಅಡಿಬಿಟ್ಟಿ ಹೊಸ ಪ್ಲಾಟ ಬಸವಣ್ಣ ನಗರ ಅಂತ ಹೇಳ್ರೆ ಹೇಳ್ತಾರೆ ರೀ.
ಹಾಂ ಹಾಂ ಹಾಂ.
ಅಂದ್ರೆ ನಮ್ಗೆ ಈಗ ಕೋಳಿ ಪಿಳಿ ತರ್ಬೇಕಾದ್ರೆ ಮೊದಲು ರೀ 75 ದಿವ್ಸ.
ನಿಲ್ರಿ ಅಣ್ಣ, ನೀವು ರೈತರ ಅನ್ನಾರಲ್ಲ, ಹೌದಿಲ್ಲ ರೀ?
ಹಾಂ, ರೈತರು ರೀ. ಹಾಂ, ರೈತರು ರೈತರು.
ಹಾಂ ಹಾಂ. ಮತ್ತು ಇಲ್ಲಿ ಎಷ್ಟು ಕೋಳಿ ಅದಾವೆ ರೀ ಈಗ ಸದ್ಯವ?
ಈ ಸದ್ಯ ನಾವು 600 ತರ್ಸಿದ್ವಿ ರೀ.
600 ಕೋಳಿ ಅದಾವೆ ರೀ.
ಹಾಂ, 600ದವ್ರಿ.
ಈ ವಿಚಾರ ನಿಮ್ಮ ತಲೆಯೊಳಗೆ ಹೆಂಗೆ ಬತ್ರಿ? ಇದನ್ನ ಎಲ್ಲಿ ನೋಡಿದ್ರು ನೀವು ಮೊದ್ಲು?
ಈಗ ಹುಡುಗರ ನೋಡಿದ್ದು ರೀ, ಇದ್ರಾಗ ಫೋನ್ಯಾಗ ಅದ್ರಾಗ ನೋಡಿದ್ದು ರೀ.
ಮೊಬೈಲ್ನಾಗ ನೋಡಿದ್ರಿ?
ಹಾಂ, ಮೊಬೈಲ್ದಾಗ ನೋಡಿದ್ರಿ.
ಹಾಂ ರೀ.
ನೋಡಿ ಹಂಗಾರೆ ನಾವು ತರ್ಸೋಣ ಅಂತ ಹೇಳ್ರಿ.
ಹಾಂ
ತರಿಸಿದ್ರು ರೀ. ಅವ್ರ 75 ದಿವಸ ನಮ್ಗೆ ಹೇಳ್ರಿ ಅವ್ರು. ಪಿಳಿ ಪಿಳಿ.
ಹಾಂ, ನಿಲ್ರಿ ಒಂಚೂರು ರೀ. ಅಂದ್ರೆ ನಿಮ್ಮ ಹುಡುಗರ್ದನ ಇದು ನೀವು ಒತ್ತಾಸೆ, ಇದನ್ನಷ್ಟು ಮಾಡ್ರಿ ಚಲೋ ಆಕೈತಿ ಮಾಡೋನೇನ ಅಂತೇಳಿ ಅಂದ್ರೆ.
ಹಾಂ ಹಾಂ ರೀ, ನಮ್ಮ ಹುಡುಗರನ ಮಾಡಿದವ್ರು. ಹಾಂ ಹಾಂ ರೀ.
ಮತ್ತು ಮೊದಲು ಈ ಶೆಡ್ ಇತ್ತೇನು ರೀ?
ಮೊದಲು ಶೆಡ್ ಇರಾಕಿಲ್ಲ ರೀ. ಈ ಕೋಳಿ ಹಾಂ, ಕೋಳಿ ಸಂಬಂಧನ ಶೆಡ್ ಹಾಕಿದ್ರು ರೀ.
ಇದು ಕೋಳಿ ಸಲುವಾಗಿ ಈ ಶೆಡ್ ಹಾಕೊಂಡ್ರಿ ನೀವು. ಇದ್ರ ಸೈಜ್ ಏನೈತ್ರಿ ಶೆಡ್ಡಿಂದ?
ಶೆಡ್ಡಿಂದ್ರಿ ಇದು 29 ಐತ್ರಿ. ಹಿಂಗೆ ಹಿಂಗೆ ಉದ್ದಕ್ಕೆ ಹಿಂಗೆ 29 ಐತ್ರಿ.
ಹಾಂ ರೀ. ಹಾಂ ರೀ.
ಹಿಂಗೆ ಹಿಂಗೆ ಆಗಲ್ಲ 21 ಐತ್ರಿ.
21 ಮತ್ತು 29 ಐತೇನು ರೀ?
29 ರೀ.
ಹಾಂ ಹಾಂ.
ಹಾಂ ರೀ. ಇಷ್ಟಾಯ್ತು.
ಅಂದ್ರೆ ಈ ಶೆಡ್ಡಿಗೆ ಎಷ್ಟು ಖರ್ಚು ಬಂದಿತ್ತು ರೀ?
ಈಗ ಒಂದು 2 ಲಕ್ಷ ರೂಪಾಯಿ ಏನೋ ಬತ್ರಿ ಅದ.
2 ಲಕ್ಷ ರೀ, ಬರೀ ಶೆಡ್ಡಿಗೆ ಅಷ್ಟೇ ರೀ.
ಹಾಂ ರೀ. ಸೈಡ್ ಗಟ್ಟ ರೀ.
ಇದು ಕೋಳಿ ತರೋಕ್ಕಿಂತ ಮುಂಚಿತ ಕೋಳಿಗಾಗಿ ನೀವು ಶೆಡ್ ಮಾಡ್ಕೊಂಡಿದ್ರಿ.
ಶೆಡ್ ಮಾಡ್ಕೊಂಡ್ರಿ.
ಮತ್ತು ಈ ಶೆಡ್ ಅಳತಿ ಏನು ನೀವು ಹಂಗೆ ಅಂದಾಜು ಹಾಕಿರೋ ಅಥವಾ ಅಲ್ಲಿ ಮೊದಲು ಈಗಾಗಲೇ ಯಾರ್ದಾರ ಇದನ್ನ ಈ ಕೋಳಿ ಸಾಕಾಣಿಕೆ ಮಾಡಿದವ್ರು ನೋಡಿ ಬಂದಿರೋ ಹೆಂಗ್ರಿ ಅಣ್ಣ?
ಇಲ್ರಿ, ಅವ್ರನ್ನ ಕೇಳಿದ್ರು ನಾವು.
ಹಾಂ ರೀ.
ಆ 20 21 21 ಇದ್ರೂ ನಡಿತೈತಿ, ನಿಮ್ಮ ಜಾಗ ಎಷ್ಟು ದಟ್ ನಡಿತೈತಿ ತನಾಕದ್ರೆ.
ಹಾಂ ಹಾಂ
ಮತ್ತು ನಮ್ಮ ಜಾಗ ಹಿಂಗೆ 29 ಸಿಕ್ತ್ರಿ ಅದ.
ಹಾಂ ರೀ.
ಹಿಂಗೆ ಅಗಲ 21 ಸಿಕ್ತ್ರಿ.
21 ಸಿಕ್ತ್ರಿ.
ಹಾಂ ರೀ.
ಅಂದ್ರೆ ಇಷ್ಟು ಜಾಗದೊಳಗೆ ಅವರು ಎಷ್ಟು ಮರಿಗಳು ಹಿಡಿಬೋದು ಹಾಕ್ಬೋದು ಅಂದಿರಿ?
ಈಗ ಹಾಂ, ಅವ್ರು ಹೇಳಿರ್ರಿ ಅಟ್ ಆತಂದ್ರೆ ಒಂದು 500-600 ತನಕ ಹಾಕಿದ್ರು ನಡಿತೈತಿ ರೀ.
ಹಾಂ ರೀ.
ಅಟ್ ಜಾಗ ಇದ್ರೆ ಸಾಕಂದಿರ್ರಿ ಅವ್ರು.
ಹಾಂ ಹಾಂ ಹಾಂ,
ಅಣ್ಣ ಅಣ್ಣ ಮತ್ತು ಎಷ್ಟು ಜಾಗದಾಗ ಐತೆ ಅಣ್ಣ 600 ಅಟ್ಟ ತರಿಸಿದ್ರು ನಾವು.
ಬರೋಬ್ಬರಿ. ಈ ವಿಚಾರ ನಿಮ್ಮ ತಲೆಯೊಳಗೆ ಬಂದೊಂದು ವರ್ಷ 6 ತಿಂಗಳು ಆತೇನ್ರಿ ಅಣ್ಣ?
ಹಾಂ ಹಾಂ, ಒಂದು ವರ್ಷ 6 ತಿಂಗಳು ಆತ್ರದ.
ಒಂದು 6 ತಿಂಗಳು ಶೆಡ್ ಹಾಕಕ್ಕೆ ಟೈಮ್ ತೊಗೊಂದಿರಿ.
ಹಾಂ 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 ರೀ, ಅಷ್ಟು ಆತ್ರಿ.
ಹಾಂ ಹಾಂ. ಮತ್ತು ಆಮೇಲೆ ಶೆಡ್ ಹಾಕಿದ್ಮೇಲೆ ನೀವು ಈ ಕೋಳಿ ಮರಿಗಳ ಸಲುವಾಗಿ ಎಲ್ಲಿ ಯಾರ ತಲ್ಲಿ ನೀವು ಹೋಗಿ ಮಾಹಿತಿ ತೊಗೊಂದ್ರಣ್ಣ?
ಇಲ್ರಿ, ಈಗ ಮಾತಿ ಅಂದ್ರೆ ರೀ ಅವ್ರ ಈಗ ಪಿಳಿ ಕೊಡಾರನ ಹೇಳ್ರಿ ಅಲ್ರಿ.
ಅದು ಎಲ್ರಿ, ಎಲ್ಲಿ ಹೋಗಿದ್ರಿ?
ಹುಬ್ಳಿಯಿಂದ ಏನು ಇವು ಆನ್ಲೈನ್ದಾಗ ಏನು ನೋಡಿದವ್ರದ ಹುಡುಗರು ರೀ, ಅವರ ನೋಡಿ ಅವರ ಮಾತಿ ಕೊಟ್ರಿ ಅಲ್ಲ.
ಹಾಂ ರೀ. ಹಾಂ ರೀ.
ಫಸ್ಟ್ ಪಿಳಿ ತಂದು ದಿವಸ 7 ದಿವ್ಸಕ್ಕೆ ಕಣ್ಣಾಗ ಎಣ್ಣೆ ಹಾಕ್ಬೇಕು, ಇಲ್ಲ ಅಂದ್ರೆ ನೀರಿನ್ಯಾಗ ಎಣ್ಣೆ ಹಾಕ್ಬೇಕಂತ ಹೇಳ್ರಿ.
ಹಾಂ, ಅಂದ್ರೆ ಅವರು ಈಗ ಪಿಳ್ಳಿ ನಿಮಗೆ ಕೊಡು ಮುಖಟನ ಇದ್ರದ್ದು ಎಲ್ಲನೂ ನಿಮ್ಗೆ trending ಕೊಟ್ಟಿದ್ರಿ, ಮಾಹಿತಿ ಎಲ್ಲ ಕೊಟ್ಟಿದ್ರ.
ಹಾಂ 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 ಮಾತಿ ಹೇಳಿ, ಹಾಂ ಹಾಂ ಮಾತಿ ಹೇಳ್ರಿ. ಹಾಂ ಹಾಂ ರೀ.
ನೀವು ತಂದಾಗ ಎಷ್ಟು ದಿನದ ಕೋಳಿ ಮರಿಗಳಿದ್ದು?
ಒಂದು ದಿವ್ಸಿನ ಪಿಳಿ ಕೊಟ್ಟಾರ್ರಿ ಅವ್ರು, ಒಂದೇ ದಿನದ ಪಿಳಿ ರೀ.
ಒಂದೇ ದಿನದ ರೀ? ಹೌದ್ರಿ?
ಹಾಂ, ಅವನ್ನ ಜೋಪಾನ ಮಾಡಿ ಒಂದು 7, 8, 10 ದಿವ್ಸ ರೀ.
ಹಾಂ ಹಾಂ. ಹಾಂ ರೀ.
ಒಟ್ಟು ಅವು ಮಣಗದಂಗೆ ರೀ, ಅವು ಒಂದ್ಕೊಂದು ಕುಕ್ಕಾಡ್ದಂಗೆ ಇದನ್ನು ಮಾಡ್ದಂಗೆ ಮಾಡಿ ಒಂದು 7, 8 ದಿವಸ ಲೈಟ್ ಬೆಳಕಿ ಹಾಕಿ ಅವ್ನು ಜೋಪಾನ ಮಾಡಿದ್ವಿ ರೀ.
ಹಾಂ ರೀ. ಹಾಂ ಹಾಂ.
ಆತ ಅವು ಅಡ್ಡಾಡಕತ್ತು.
ಅದು 7-8 ದಿನ ಅಂದ್ರೆ ಅವು ಸಪ್ರೇಟ್ ಉಳಿಬೇಕೇನು ರೀ?
ಹಾಂ, ಸಪ್ರೇಟ್ ಅಡ್ಡಾಡಕತ್ತು ರೀ ಅವು, ಸಪ್ರೇಟ್ ಅಡ್ಡಾಡಕತ್ತು ರೀ.
ಹಾಂ ಹಾಂ ಹಾಂ. ಮತ್ತು ಅವಾಗ ಪಿಳ್ಳಿ ಇದ್ದಾಗ ರೀ ಅವಕ್ಕೆ ಯಾವ ಥರದ್ದು ನೀವು ಕೂಳು ಹಾಕಿದ್ರಿ?
ಹಾಂ ರೀ. ಅವ ಗೊಂಜಾಳ ನುಚ್ಚ ಸಣ್ಣಂಗೆ ಒಡ್ಸ್ಕೊಂಡ ಬಂದಿದ್ರು ರೀ.
ಅದಕ್ಕೇನು ಬ್ಯಾರೆದೇನು ನೀವು ತರಿಸ್ಲಿಲ್ಲ?
ಅವ್ರು ಕೊಟ್ಟಿರ್ರಿ ಒಂದು 5 ಚೀಲ ಫುಡ್ ರೀ.
ಹಾಂ ರೀ.
ಫುಡ್ ಕೊಟ್ಟಿರ್ರಿ ಅವ್ರ, ಅವನಟ್ ಹಾಕ್ರಿ, ಇದನ್ನಟ್ ಗೊಂಜಾಳ ನುಚ್ಚ ಹಾಕ್ರಿ ಅಂತ ಹೇಳ್ರಿ.
ಅವೆರಡು ಮಿಕ್ಸ್ ಮಾಡಿ ಹಾಕ್ತಿದ್ರೇನು ರೀ?
ಮಿಕ್ಸ್ ಮಾಡಿ. ಹಾಂ ರೀ, ಹಾಂ ರೀ.
ಅದು ಎಷ್ಟು ದಿನ ಅವ್ರು ಕೊಟ್ಟು ಫುಡ್ ಆಯ್ತು ರೀ ನಿಮ್ಗೆ?
ಅವ್ರ ಫುಡ್ ಹಾಕಿದ್ದ ಒಂದು ಈಗ ಮೊದಲ ನಾವು ಗೊಂಜಾಳ ನುಚ್ಚ ಏನು ಮಾಡಿದ್ರು 8-10 ದಿವ್ಸ ತನಕ ಇದನ್ನ ಹಾಕಂದಿರ್ರಿ ಅವ್ರ ಗೊಂಜಾಳ ನುಚ್ಚ ರೀ ಅವು.
ಗೊಂಜಾಳ ನುಚ್ಚ ಹಾಕಿರಿ? ಹಾಂ ರೀ. ಇಲ್ಲೈತಿ ಇದಾರಲ್ಲ, ಇದಕ್ಕಿಂತ ಸಣ್ಣ ಹೊಡಿಸಿರೇನು ರೀ?
ಹಾಂ ಹಾಂ ಅದರ್ದ. ಹಾಂ ಹಾಂ, ಇದಕ್ಕೆ ಸಣ್ಣ ಅಟ್ ಹೊಡಿಸ್ರಿ.
ಇದು ಮಟ್ಟೆ ಐತೇನು ರೀ ಇದು?
ಹಾಂ ಹಾಂ ರೀ.
ಹಾಂ ಹಾಂ. ಪೂರ್ತಿ ಒಂದು ಹಿಟ್ಟಿನ.
ಸಣ್ಣ ಪಿಳಿದ್ದಾಗ ರೀ. ಹಾಂ, ಸಣ್ಣಂಗೆ ಹೊಡಿಸಿ ಅವು ತಿನ್ನಕತ್ತವ್ರಿ.
ಹಾಂ ರೀ. ಹಾಂ,
ಅದ್ರ ಮ್ಯಾಗ ಜೋಪಾನ ಅದ ರೀ ಅವು.
ಅದು ಒಂದು 8 ದಿನಕ್ಕೆ ಇವದೇನು ರೀ?
ಹಾಂ, ದೊಡ್ಡ ಹಾಕತ್ರಿ ಅವ.
ಹಾಂ,
ಹಾಕತ್ಕೂಡ್ಲೆ ಆ ಫುಡ್ ಹಾಕಾಕತ್ರಿ ಅವ್ರು ಕೊಟ್ಟಿರಲ್ರಿ.
ಬರೋಬ್ಬರಿ. ಮತ್ತು ಸಣ್ಣಾಗಿದ್ದಾಗ ಏನಾರ ಹಿಂಗೆ ಅವಕ್ಕೆ ವ್ಯಾಕ್ಸಿನೇಷನ್ ರೀ ಇಲ್ಲ
ಹಾಂ, ಅದನ್ನು ಕೊಟ್ಟಿರ್ರಿ ಅವ್ರ.
ಅದು ಯಾವಾಗ ಯಾವಾಗ ಹಾಕಿದ್ರಿ ನೀವು?
ಅದನ್ನು 7 ದಿವ್ಸಕ್ಕೊಮ್ಮೆ ಪಿಳಿ ಬಂದು 7 ದಿನಕ್ಕೊಮ್ಮೆ ಹಾಕಂದ್ರಿ.
ಹಾಂ ರೀ.
7 ದಿನಕ್ಕೊಮ್ಮೆ ಹಾಕಿದ್ರು ರೀ.
ಹಾಂ ರೀ.
ಮತ್ತು 14 ದಿವ್ಸಕ್ಕೊಮ್ಮೆ ಹಾಕಂದಿರ್ರಿ ಅವರು.
14 ದಿನಕ್ಕೆ ರೀ. ಆ 7 ದಿನಕ್ಕೆ ಹಾಕೋತ್ ಮುಂದೆ ಹೆಂಗೆ ಅದೇನು ನೀರಾಗ ಬಿಟ್ರು ಅಥವಾ
14 ದಿನಕ್ಕೆ ರೀ. ಹಾಂ, ಅವ್ರು ಏನು ಹೇಳ್ರಿ, ನೀರಿನ್ಯಾಗ ಬಿಟ್ಟರು ನಡಿತೈತ್ರಿ, ಮತ್ತು ನೀವು ಕಣ್ಣ ಹಾಕಿರು ನಡಿತೈತಿ ಅಂದ್ರಿ ಅವರು.
ಹಾಂ ರೀ. ಹಾಂ ಹಾಂ ಹಾಂ.
ನಾವೇನು ಮಾಡಿದ್ವಿ ಹುಡ್ಗರು ರೀ, ಕಣ್ಣಾಗನ ಹಾಕಿದ್ರು ರೀ.
ಕಣ್ಣಾಗನ ರೀ ಪಿಳ್ಳಿದ್ದಾಗ ರೀ.
ಹಾಂ ಹಾಂ ರೀ, ಪಿಳಿದ್ದಾಗ ರೀ
ಅದು ಎಷ್ಟನೇ ದಿನಕ್ಕೆ ಹಾಕಿರಿ ಕಣ್ಣಾಗದನ್ನ?
7 ದಿವ್ಸಕ್ಕೆ ಹಾಕಿದ್ರು ರೀ.
ಅದೇನು ಡ್ರಾಪ್ ಹಾಕ್ಬೇಕೇನು ರೀ?
ಹಾಂ, ಡ್ರಾಪ್ ರೀ.
ಹನಿ ಬಿಡ್ಬೇಕೇನು ರೀ?
ಹಾಂ, ಹನಿ ಹನಿ ರೀ, ಕಣ್ಣಾಗ ಒಂದು ಇಟ್ಟು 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 ಎಲ್ಲ ಹಾಕೋದ್ರಿ.
ಹಾಂ ಹಾಂ. ಒಂದು ಪಿಳ್ಳಿಗೆ ಎಷ್ಟು ಹನಿ ಹಾಕಿದ್ರಿ ಅವಾಗ?
ಒಂದು ಹನಿ ರೀ, ಒಂದು ಕಣ್ಣಿಗೆ ರೀ, ಒಂದು ಸ್ವಲ್ಪ ಒಂದು ಹನಿ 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 ಹಾಕಿದ್ರಿ.
ಒಂದು ಹನಿ ರೀ. ಹಾಂ ಹಾಂ. ಅದು ಔಷಧ ಟಾನಿಕ್ ಅದು ಏನು ನೀವು ಕಣ್ಣಾಗ ಹಾಕಿರ್ಲ, ಅದು ನಿಮ್ಗೆ ಪಿಳ್ಳಿ ಸಪ್ಲೈ ಮಾಡಿದವ್ರ ತಲ್ಲೇ ತಂದಿದ್ರು ಅಥವಾ ಹೊರಗೆ ಎಲ್ಲಿ ಸಿಗೋದಿಲ್ಲ?
ಹಾಂ ರೀ. ಹಾಂ, ಅವರ ಕೊಟ್ಟಿರ್ರಿ. ಏ ಹೊರಗೆ ಸಿಗ್ತೈತೆ ಕರ್ರಿ, ನಮ್ಗೆ ಮಾತಿ ಇಲ್ಲ ಹೇಳ್ರಿ.
ಹಾಂ ಹಾಂ.
ನೀವು ಪಿಳಿ ಜೋಡ ಅವಕ್ಕೆ ಏನೇನು ಬೇಕ್ರದ ನೀವೇ ಕೊಡ್ರತ್ತನ ಅವರೇ ಎಲ್ಲ ಕೊಟ್ಟಿರ್ರಿ.
ಹಾಂ ರೀ. ಅದಕ್ಕೆ ಎಷ್ಟು ತೊಗೊಂಡಿದ್ರಿ ರೊಕ್ಕ ಅವರು?
ಅದಕ್ಕೆ ಅವ ಔಷಧಕ್ಕೆ 1000 ಏನು 1200 ರೂಪಾಯಿ ಏನೋ ಐತಲ್ಲ ಹುಡುಗ.
ಹಾಂ.
ಎಷ್ಟು ರೇನು?
ಏ ಅದಲ್ಲ, ಅವ್ರು ಕಣ್ಣ ಹಾಕು ಟ್ಯೂಬ್ ಎಣ್ಣೆ ಕಣ್ಣ ಹಾಕು ಟ್ಯೂಬ್ ಅದನ್ನೆಲ್ಲ ಪಿಳಿ ಜೋಡ ಅವನ ಅವನ ಕುಡಿಯ ಕೊಟ್ಟಿರ್ರಿ ಅವ್ರ.
ಕಣ್ಣಾಗ ಹಾಕೋದ್ರಿ? ಹಾಂ ಹಾಂ ಹಾಂ, ಬರೋಬ್ಬರ. ಹಾಂ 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 ಹಾಂ. ಈಗ ಒಂದು ಪೀಳಿಗೆ ಅವ್ರು ಎಷ್ಟು ರೊಕ್ಕ ತೊಗೊಂದಿರ್ರಿ?
32 ರೂಪಾಯಿ.
32 ರೂಪಾಯಿ ರೀ.
ಹಾಂ, ಒಂದು ಪೀಳಿಗೆ 32 ರೂಪಾಯಿ ತೊಂದ್ರಿ. ಅದು ಔಷಧ ಅವು ಇದು ಅವು ಎಲ್ಲ ಬೇರೆ ರೊಕ್ಕ ರೀ ಅವು.
ಅದು ಮತ್ತೆ ಬೇರೆ ರೀ.
ಹಾಂ ರೀ.
ನೀವು ಒಟ್ಟು 600 ಪೀಳಿ ತಂದಿದ್ರಿ.
600 ಪೀಳಿ ತಂದಿದ್ರಿ.
ಬರೋಬ್ಬರ. ಆಮೇಲೆ 7 ದಿನದ ತನಕ ಇವು ಸಣ್ಣ ನುಚ್ಚು ಹಾಕಿರೇನು ರೀ?
ಹಾಂ ಹಾಂ ರೀ.
ಹಾಂ ಹಾಂ
ಸಣ್ಣ ಹುಚ್ಚ ಹಾಕಿದ್ರಿ ಅವ್ರ ಫುಡ್ಡು ಹಿಂದಾಡ್ಸಿ ದೊಡ್ಡ ಹೆಂಗೆ ಹಾಕವ್ರದ ಹಂಗೆ ಹಂಗೆ ಫುಡ್ ಹಾಕಾಕತ್ರು ಅವರು.
ಹಾಂ ರೀ. ಅವು 5 ಚೀಲ ಅಂತ ತಂದಿದ್ರಿ ಹೌದು ರೀ.
ಹಾಂ ಹಾಂ, ಐದು ಚೀಲ ರೀ.
ಆ ಚೀಲ ಐತೇನು ರೀ ಇಲ್ಲಿ ಎಲ್ಲಾರ?
ಆಯ್ತು ರೀ. ಆ ಚೀಲ ತೋರಿಸ್ಲೆ ಹುಡುಗ, ಇಲ್ಲಿ ಐತೆ ನೋಡ್ದ, ಖಾಲಿ ಚೀಲ ಐತೆ ನೋಡು. 50 ನಂಬರ್ ಏನೈತೆ ನೋಡು. ಏ ಅದಲ್ಲ ಆಮೇಲೆ ಹೋ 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 ನಂಬರ್ ತೋರ್ಸವು.
ಇದೇನು ರೀ?
ಹಾಂ
ಹಾಂ ಹಾಂ. ಇದು ಕೋಳಿ ಫುಡ್ ಚೀಲ ಏನು ರೀ ಇದು?
ಹಾಂ, ಕೋಳಿ ಫುಡ್ ಚೀಲ ನೋಡ್ರಿ ಅವು.
ಯಾರಾನ ಫಾಲ್ಟ್ರಿ ಫೀಡ್.
ಹಾಂ ಹಾಂ, ಸಿಗ್ತೈತ್ರಿ ಈಗ.
ಬಹುಶಃ ಇದು ಹೊರಗೂ ಸಿಗ್ತಿರ್ಬೇಕು ರೀ ಅಣ್ಣ? ಸಿಗ್ತೈತೆ ರೀ.
ಹಾಂ, ಅವರು ತರ್ಸಾತಾರ, ಸಿಗ್ತೈತ್ರಿ.
ಹಾಂ ಹಾಂ ಹಾಂ, ಸಿಗ್ತೈತೆ ರೀ.
ಇಲ್ಲೇ ನಾಲ್ಕದಾಗ ಸಿಗ್ತೈತ್ರಿ, ನಾಲ್ಕದಾಗ ಇಟ್ಟದಾರ್ರ.
ಹೆಂಗೈತೆ ರೀ ಇದು ರೇಟ್ ರೀ?
ಇದು ಒಮ್ಮೆ 1750 ತೊಗೊಂಡ್ರಿ, ಅದು ಒಮ್ಮೆ ಏರ್ತೈತಿ ಒಮ್ಮೆ ಇಳ್ದೈತ್ರಿ.
ಹಾಂ ರೀ. ಹಾಂ ಹಾಂ.
1600, 1750.
50 kg bag ಅಲ್ಲ ರೀ ಅದು?
ಹಾಂ, 50 kg ರೀ.
ಈಗ 50 kg bag ನಿಮಗೆ ಈ 600 ಪೀಳಿ ಇದ್ದಾಗ ಎಷ್ಟು ದಿನಕ್ಕೆ ಎಷ್ಟು ದಿನ ತನಕ ಬತ್ರಿ?
ಹಾಂ ರೀ. ಈಗ ಅದ ನೋಡ್ರಿ, ಫಸ್ಟ್ಗೆ ಮೊದಲು ಆಟ್ ಕಮ್ಮಿ ತಿಂತಾವ್ರಿ.
ಹಾಂ ರೀ.
ಕಮ್ಮಿ ತಿನ್ಕೋತ ಹೋದಾಗ ಅದೇನು ಮಾಡ್ತೀವಿ ನಾವು, 18 18 ಮಿಕ್ಸ್ ಮಾಡಿ ಮಾಡಿ ಹಾಕಾಕತ್ತೀವಿ ರೀ.
ಹಾಂ ರೀ.
ಗೊಂಜಾಳ ಮುಚ್ಚಟ 18 ರೀ ಮಿಕ್ಸ್ ಮಾಡಿ ಮಾಡಿ ಮಿಕ್ಸ್ ಮಾಡಿ ಮಾಡಿ ಹಾಕಾಕತ್ತೀವಿ ರೀ.
ಹಾಂ ಹಾಂ ರೀ.
ಈಗ ಈಗ ದೊಡ್ಡ ಆದದಂಗೆ ಈಗ ಇವಕ್ಕೆ ಕೂಳ್ ಭಾಳ ಬೇಕ್ರದ, ಈಗ ಭಾಳ ಬೇಕಾಕೈತ್ರಿ ಈಗ ನುಚ್ಚ್ರಿ.
ಹಾಂ ಹಾಂ ಹಾಂ, ಬರೋಬ್ಬರಿ. ಈಗ ಅದ್ರ ಜೋಡೆ ಇದು ಮತ್ತು ಇದು ಗೊಂಜಾಳ ನುಚ್ಚ ಅಷ್ಟು ಹಾಕ್ತೀರಿ, ಮತ್ತೇನು ಬೇರೆದು ಹಾಕ್ತೀರಿ?
ಹಾಂ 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 ಹಾಂ. ಏ 18 18 ಮಿಕ್ಸ್ ಮಾಡಿ ಮಾಡಿ ಹಾಕುರಿ.
ಮತ್ತು ಈಗ ದೊಡ್ಡ ಆದಮೇಲೆ ಏನು ಟಾನಿಕ್ ಅದು ಇದು ಏನು ಕೊಟ್ಟಿದ್ರು?
ಈಗ ಏನು ಹಾಕಿಲ್ಲ ರೀ, ಏನು ಹಾಕಿಲ್ಲ.
ಇವು ಕೊಟ್ಟು
ಈ ಕಾಯಿಪಲ್ಲೆ ಹಾಕುರಿ.
ಕಾಯಿಪಲ್ಲೆ ಇದ್ರೆ.
ಹಾಂ, ಕ್ಯಾರ್ಬೀಜ ಕೊತ್ತಂಬರಿ ರೀ ಅದನ್ನೆಲ್ಲ ಹಾಕುರಿ.
ಹಾಂ ಹಾಂ ಹಾಂ,
ಈಗೆಲ್ಲ ಬೆಳಿಗ್ಗೆ ಕಡ್ದ ಹೋಗುತ್ತೆ ನೋಡ್ರದ, ಇದನ್ನೆಲ್ಲ ತಿಂದವ್ರಿ ಈಗ.
ಬರೋಬ್ಬರಿ ರೀ. ನಿಮ್ಮ ಕೊಳತದ್ದೆಲ್ಲ ರೀ.
ಒಟ್ಟು ಏನು ಉಗಿತೀರಿ ಉಗಿರಿ, ಎಲ್ಲ ಎಲ್ಲ ತಿಂತಾವ್ರಿ.
ಮತ್ತು ಇವಕ್ಕೇನು ನೀವು ಟಾನಿಕ್ ಕೊಡೋದಿಲ್ಲ ರೀ?
ಟಾನಿಕ್ ಈಗ ಏನು ಹಾಕಿಲ್ರಿ ನಾವು, ಅವರು ಹಾಕಬೇಡ ಅಂದಾರ್ರ, ನಾವು ಏನು ಹಾಕಿಲ್ರಿ.
ಹಾಂ ಹಾಂ. ಇದು ಒಟ್ಟು ತಿನಿಸಿನ ಮೇಲೆ ಬೆಳಿತಾವ್ರಿ ಇವು.
ಹಾಂ ಹಾಂ, ತಿನ್ಸಿನ ಮ್ಯಾಗ ನೋಡ್ರಿ.
ಇವನು ಹೊರಗೆ ಮೇಯಾಕೆ ಬಿಡ್ತಿರೋ?
ಈಗ ಹೊರಗೆ ಜಾಗ ಇಲ್ರಿ ನಮ್ಗೆ, ಬಿಟ್ರು ನಡೀತಿದ್ರ.
ಹಾಂ ರೀ. ಹಾಂ ರೀ.
ಈಗ ಹೊರಗೆ ಕಬ್ಬ ಅವ ಇವು ಅನಾನ ಮುಂಗ್ಲಿ ಪಂಗ್ಲಿ ಅನಾನ ರೀ, ಏನು ಹೊರಗೆ ಬಿಡಾಕ ಅವಕಾಶ ಇಲ್ಲಾಕಾಗ್ರಿ ಹೊರಗೆ ಬಿಟ್ಟಿಲ್ರಿ.
ಹಾಂ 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 ರೀ. ಬರೋಬ್ಬರಿ. ಈಗ
ಮತ್ತು ಹೊರಗೆ ಬಿಟ್ರೆ ಅನುಕೂಲ ಆಕೈತಿ ಕರ್ರಿ, ಅಡ್ಯಾಡಿ ಬರ್ತಾವ. ಹೊರಗೆ ಬಿಡಾಕ ಅನುಕೂಲ ಇಲ್ರಿ ನಮ್ಗೆ.
ಹೌದು ರೀ. ಹೆಚ್ಚಿಗೆ ಇವು ಅಡ್ಡಾಡಿ ಮೇದಷ್ಟು ಹೆಚ್ಚು ಬೆಳಿತಾವಲ್ಲ ರೀ.
ಹಾಂ, ಚಲೋ ಚಲೋ ರೀ. ಹಾಂ ಹಾಂ, ಹೆಚ್ಚು ಬೆಳಿತಾವ್ರೆ
ಇವು ಪಕ್ಕಾ ಜವಾರಿ ಅಲ್ರಿ ಇದು?
ಹಾಂ, ಅದ್ರಾಗ ನಾವು ಸ್ವಲ್ಪ ಅದ್ರಾಗ ಏನೋ ಕ್ರಾಸ್ ಏನೋ ಅಂದಾರ್ರಿ ಅವ್ರ.
ಪ್ಯೂರ್ ರೀ? ಕ್ರಾಸ್ ಐತ್ರಿ, ಪೂರ ಜವಾರಿ ಅಲ್ರಿ.
ಹಾಂ ರೀ. ಪಕ್ಕ ಪಕ್ಕ ಜವಾರಿ ಅಲ್ರಿ, ಜವಾರಿ ಜವಾರಿಯಾಗ ಅದ್ರಾಗ ಏನೋ ಕ್ರಾಸ್ ಏನೋ ಅಂದಾರ್ರಿ ಅವ್ರ.
ಕ್ರಾಸ್ ರೀ. ಇದ್ರ ಹೆಸ್ರು ಏನು ಗೊತ್ತೈತೇನು ರೀ ಎಕ್ಸಾಕ್ಟಾಗಿ?
ಎಕ್ಸಾಕ್ಟ್ ಏನಂದಾರಪ್ಪ ಅದಕ್ಕೆ?
ಈ ಬ್ರೀಡ್ Four DP cross ರೀ.
BP cross ಆತ್, BP cross ಆತ್ ನೋಡ್ರಿ.
ಹಾಂ ಹಾಂ, ಬರೋಬ್ಬರ. ನೀವು 600 ಪಿಳಿ ತಂದ್ರಿ ಅಲ್ಲಿಂದ, ಹೌದಿಲ್ಲ ರೀ?
ಹಾಂ ಹಾಂ ರೀ.
ಯಾವಾಗ ರೀ? ಈಗ ಕರೆಕ್ಟಾಗಿ 3 ತಿಂಗಳು ಹಿಂದೆ ರೀ?
ಹಾಂ ರೀ, 7ನೇ ತಿಂಗ್ಳದಾಗ ರೀ.
ಹಾಂ ರೀ.
7ನೇ ತಿಂಗ್ಳದಾಗ 10ನೇ ತಾರೀಕು ಬಂದಾವ ನೋಡ್ರಿ.
7ನೇ ತಿಂಗಳು 10ನೇ ತಾರೀಕು ಬಂದವ್ರಿ.
10ನೇ ತಾರೀಕು ಬಂದವ್ರಿ. ಹಾಂ ರೀ.
ಈಗ ಅಂದ್ರೆ 3 ತಿಂಗಳು ಆಯ್ತ್ರಲ್ಲ ಇನ್ನು?
ಇನ್ನು ಹಾಂ, ಈ ತಿಂಗಳ 9ನೇ ತಿಂಗಳು ರೀ ಅದ.
ಹಾಂ ರೀ,
ಇನ್ನು 10ನೇ ತಿಂಗಳಿಗೆ 10 ತಾರೀಕು ಅಂದ್ರೆ 3 ತಿಂಗಳು ಆತ್ರಿ.
3 ತಿಂಗಳು ಆತು ರೀ.
ಹಾಂ, 3 ತಿಂಗಳು ಆದವ್ರಿ.
ಇವು ಕಟಾವಿಗೆ ಯಾವಾಗ ಬರ್ತಾವೆ ರೀ?
ಈ ಕಟಾವು 75 ದಿವ್ಸಕ್ಕೆ ಹೇಳ್ಯಾರ ರೀ ಅವ್ರ.
ಅಂದ್ರೆ 70.
3 ತಿಂಗಳು ಒಳಗೆ ಹೇಳ್ಯಾರ.
ಹಾಂ ರೀ.
ನಾವ ಅಂತೇಳ್ರಿ ಈಗ ಬಿಟ್ಟು ಅಂದ್ರೆ ಅಟ್ಕಂದ್ರೆ ಅಲ್ಲಿಗೆ ಬರ್ತೈತೆ ರೀ ಅದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರ ಬೇಡಾಕ ಬಂದ್ರ ಅಂದ್ರೆ ನಮ್ಮ ರೇಟ್ನ್ಯಾಗ ಬತ್ತಂದ್ರೆ ಕೊಟ್ಟು ಬಿಡ್ತೀರಿ ನಾವು.
ಬರೋಬ್ಬರ. ಇದ್ರೊಳಗೆ ಹೆಣ್ಣು ಎಷ್ಟು ಅದಾವ ರೀ, ಗಂಡು ಎಷ್ಟು ಅದಾವ?
ಅವ ಗಂಡ 400 ಹೇಳಿದ್ರು ರೀ ಅವ್ರಿಗೆ.
ಹಾಂ ರೀ.
ಅವ ಹೆಣ್ಣು 200 ಹೇಳಿದ್ರು ರೀ.
ಹಾಂ ಹಾಂ ಹಾಂ
ಕೋಳಿ 200 ರೀ, ಹುಂಜ 400 ಹೇಳಿದ್ರು ರೀ.
ಹಾಂ ರೀ.
ಅವ್ರ ಅಟ್ಟ ಕಳಿಸೋದು ಅಂದಾರ್ರಿ.
ಹಾಂ ಹಾಂ.
ಅವು ಹೆಂಗೆ ಹೆಂಗೆ ಏಟ ಟಕ್ಕ ಅಂಬಲ್ಲ ನಾವು ಲೆಕ್ಕ ಮಾಡಿಲ್ಲ ರೀ.
ನೀವು ಲೆಕ್ಕ ಮಾಡಿಲ್ಲ ರೀ.
ಹಾಂ ರೀ, ಲೆಕ್ಕ ಮಾಡಿಲ್ಲ ರೀ.
ಹಾಂ ಹಾಂ. ಈಗ ಸದ್ಯ ಮತ್ತು ಇವಕ್ಕೆ ಏನು ರೇಟ್ ಅದಾವ ರೀ?
ಒಟ್ಟು
ಗಂಡು ಕೋಳಿಗೆ ಮತ್ತು ಹೆಣ್ಣು
ಈಗ ಅವ ಹುಂಜಿಗೆ ಅಟ್ ರೇಟ 400 500 ಮಾರ್ತಾವ್ರೆ.
ಒಂದು ಹಿಡ್ಕೋರಿ ಯಾವ್ದಾರು ಒಂದು ಚಲೋ ಮೇದಿದ್ದ.
ಹಾಂ ರೀ. ಮತ್ತು ಈಗ ಅವ ಹೆಂಗೆ ಉಲ್ಲ ರೀ.
ಹಾಂ, ಇಲ್ಲಿ ಒಂದು ಅಕ್ಕ ಹಿಡ್ದಾರ ಬರ್ರಿ.
ಹ್ಞೂ ಹ್ಞೂ ಈಗ ಇವು ಇನ್ನೂ 3 ತಿಂಗಳು ಆಗಿಲ್ಲ ನೋಡ್ರಿ ಒಟ್ಟು.
3 ತಿಂಗಳು ಆಗಿಲ್ಲಲ್ಲ ರೀ.
ಹಾಂ,
ಈಗ ಇದು ಎಷ್ಟು ಕೆಜಿ ತೂಗ್ಬೋದು ರೀ ನೀವು ಹಿಡ್ದಿದ್ದ?
ಇದು ಒಂದು ಕಿಲೋದ ಮ್ಯಾಗ ಐತೆ ನೋಡ್ರಿ ಇದು.
1 kg ಮ್ಯಾಲೆ ರೀ.
ಹಾಂ, 1 kg ಮ್ಯಾಗ ಐತಿ.
ಹಾಂ ಹಾಂ. ಈಗ ನಿಮ್ಗೆ ಅವ್ರು ಮರಿ ಸಪ್ಲೈ ಮಾಡಿರಲ್ಲ ರೀ, ಅವ್ರಿಗೆ ನಿಮ್ಗೆ ಏನು ಒಪ್ಪಂದ ಆಗಿತ್ರೋ ನಮ್ಗೆ ಕೊಡಬೇಕು ಮಾಡಬೇಕು ಅಂತೇಳಿ?
ಹಾಂ ರೀ. ಏನಿಲ್ಲ ರೀ.
ಏನಿಲ್ಲ ರೀ.
ಯಾ ರೇಟ್ ಬಂದ್ರೆ ಯಾರು ಬೇಕಾದ್ರೆ ಕೊಡ್ಬೋದು ರೀ.
ಹಾಂ ರೀ. ಹಾಂ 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 ಹಾಂ.
ಅವ್ರಿಗೂ ಕೊಡ್ಬೋದು, ಎಲ್ಲರಿಗೂ ಕೊಡ್ಬೋದು ರೀ.
ಒಟ್ಟು ಹೆಚ್ಚು ಕಡಿಮೆ ಈಗ 1 kg ತನಕ ಮೇದ್ದವ್ರಿ ಇವು.
ಹಾಂ, 1 kg ಮ್ಯಾಗ ಅದಾವ ನೋಡ್ರಿ ಈಗ ಅವು.
1 kg ಮ್ಯಾಲೆ ಅದಾವ ರೀ.
ಅವು ಸಣ್ಣನ 1 kg ಅದಾವ್ರಿ.
ಹಾಂ ರೀ.
ಇವು ದೊಡ್ಡ ಒಟ್ಟ 1 kg ಮ್ಯಾಗ ಅದಾವ್ರಿ ಇವು.
ಈಗ ಮತ್ತು ಅವ್ರಿಗೆ ಕೊಡೋದಾದ್ರೆ ಕೆ ಜಿಗೆ ಹೆಂಗೆ ತೊಗೋತನಂದಾರ ರೀ ಅವರು?
ಅವ್ರು ಮೊದಲ ನಮಗೆ ಮಾತು ಮಾಡ್ದ್ನಾಗ ಕೆ ಜಿಗೆ 200 ರೂಪಾಯಿ ಹೇಳಿರ್ರಿ ಅವ್ರು.
ಹಾಂ ರೀ.
ಒಂದು ಕೆ ಜಿಗೆ 200 ರೂಪಾಯಿ ರೀ.
ಹಾಂ ಹಾಂ.
ಆಗ ರೇಟ್ ನೀವು ಮಾರುತ್ನ್ಯಾಗ ಕಟಾವ್ಗೆ ಬಂದಾಗ ಏನು ರೇಟ್ ಇರ್ತೈತೆ ಆ ರೇಟ್ ಅಂತಂದಾರ್ರಿ ಅವ್ರು.
ಹೌದೇನು ರೀ?
ಹಾಂ ರೀ.
ಹಾಂ ಹಾಂ.
ಆ ರೇಟ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು.
ಈಗ ನಿಮ್ಗೆ ಈಗ ಸದ್ಯ ಪ್ರೆಸೆಂಟ್ ರೇಟ್ ಗೊತ್ತಿಲ್ಲೇನು ರೀ?
ಈಗೇನು ಗೊತ್ತಿಲ್ಲ ರೀ ನಮಗೆ.
ಗೊತ್ತಿಲ್ಲೇನು ರೀ?
ಹಾಂ, ಈಗೇನು ಗೊತ್ತಿಲ್ಲ ರೀ.
ಹಾಂ ಹಾಂ.
ಅವ್ರ ಮೈಂಡ್ ಫೋನ್ ಹಚ್ಚಿ ಕೇಳೋಣ, ಇನ್ನೂ ಕಟಾವ್ಗೆ ಬಂದಿಲ್ಲ, ದೂಸ ಆಗ್ಬೇಕದ, ದೂಸ ಆದಿಂದ ಹೇಳ್ತು ನಾವು ಅಂತಂದಾರ್ರಿ.
ಬರೋಬ್ಬರ ಬರೋಬ್ಬರ. ಹಾಂ ಹಾಂ ಹಾಂ.
ಅದಕ್ಕೆ ಇನ್ನೂ ಟೈಮಿಂಗು ಐತ್ರಿ ಅದ.
ಮತ್ತು ಈಗ ನೀವು ಹೊರಗೆ ಕೊಡೋ ವಿಚಾರ ಮಾಡ್ತಿರೋ ಈಗ?
ಅದಕ್ಕಾಗಿ ಹಾಂ ಹಾಂ ಹೊರಗೆ ಕೊಡ್ತೀವಿ ರೀ. ಬಂದರು ಯಾರು ಬೇಕಾದ್ರೆ ಬಂದರೂ ನಾವು ಕೊಡಾಕ ರೆಡಿನ ರೀ.
ಹಾಂ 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 ಹಾಂ. ಹೆಂಗೆ ನೀವು ಕೆಜಿ ಮೇಲೆ ಕೊಡೋರೆ ನಾ ಹಂಗಾರ?
ಆ ರೇಟ ಈಗ ಅವ್ರು ಹ್ಯಾಂಗೆ ತೋತಾರ ಹಂಗಾರೆ ರೀ. ಕೋಳಿ ಮ್ಯಾಗ ಅಂದ್ರೆ ಕೋಳಿ ಮ್ಯಾಗ ರೀ, ಕೆಜಿ ಮ್ಯಾಗ ಅಂದ್ರೆ ಕೆಜಿ ಮ್ಯಾಗ ರೀ.
ಹಾಂ ರೀ.
ಆ ಕಸ್ಟಮರ್ ಹ್ಯಾಂಗೆ ಹೋಯ್ತಾರ ಹಂಗೆ ರೀ.
ಬರೋಬ್ಬರ ಬರೋಬ್ಬರ. ಹಾಂ ಹಾಂ. ನಿಮ್ದು ಅಂದಾಜು ನೀವು ಇಲ್ಲಿ ತನ ಎಷ್ಟು ಇದಕ್ಕೆ ದುಡ್ಡು ತೊಡಗಿಸಿರಣ್ಣ
ಈಗ ಇದನ್ನೇನು ನಾವೇನು ಲೆಕ್ಕ ಮಾಡಿಲ್ಲ ರೀ.
ಅಂದಾಜು ರೀ?
ಅಂದಾಜು ಇವ 1 ಲಕ್ಷ ತನಕ ಆಗಿರ್ಬೇಕು.
ಆ ಪಿಳಿಗೆ ಎಷ್ಟು ಕೊಟ್ಟಿದ್ರಿ?
ಪಿಳ್ಳಿಗೆ ಅದು ನೋಡ್ರದ ಅದೆಲ್ಲ ಕೂಡಿ ಅದು ಸಾಮಾನ ಅವ ಕೂಡಿ ಒಂದು 50ರ ತನಕ ಹೋಗಿತ್ತು ರೀ ಅವು.
50,000.
ಹಾಂ, 50,000 ತನಕ ರೀ.
ಹಾಂ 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 ರೀ.
ಅಂದ್ರೆ ಇವು ಕಾಳು ಹಾಕುವ, ಇವು ನೀರು ಕುಡಿಸುವ ಎಲ್ಲ ಅವ್ರ ಕೊಟ್ಟಾರ್ರಿ. ಪಿಳಿ ಜೋಡ್ರಿ.
ಹಾಂ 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 ಪಿಳಿ ಜೋಡಿ ರೀ.
ಹಾಂ, ಅದ್ರ ಕಣ್ಣ ಹಾಕುವ ಔಷಧ ಮತ್ತು ಒಂದು 5 ಚೀಲ ಪುಡ್ಡ ಅವನ್ನೆಲ್ಲ ಕೂಡಿ ಒಂದು 50,000 ತನಕ ಆಗಿತ್ತು ರೀ ಅದು.
ಹಾಂ ರೀ. ಹಾಂ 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 ಬರೋಬ್ಬರಿ. ಈಗ ಸದ್ಯ ನಿಮ್ಮ ಲೆಕ್ಕದೊಳಗೆ ಎಷ್ಟು ಇರ್ಬೋದು ರೀ?
50
ಏನು ನಾಸಾಗ್ಯಾವ್ರಿ ಕೋಳಿಗಳ?
ಈಗ ಅಂದ್ರೆ ಅವ ಮೊದಲ ಬಾಕ್ಸ್ದಾಗ ಬಂದಾಗನ ಒಂದು 15 20 ಏನೋ ಹೋಗಿದ್ರು ಅವು.
ಹೋಗಿದ್ವೇನು ರೀ?
ಹಾಂ, ಸಣ್ಣಾಗಿರ್ತಾಗ ರೀ.
ಹಾಂ ಹಾಂ ಈ ಕಡೆ ಬೇರೇನು? ಹಾಂ
ಅದ್ರ ಮ್ಯಾಲತ್ತ ಏನಾತ್ರಿ ಈಗ ನಾವೇನು ಲೆಕ್ಕ ಅಂತ ಏನು ಮಾಡಿಲ್ಲ ರೀ ಇವನ್ನ.
ಹಾಂ ಹಾಂ ಹಾಂ
ಲೆಕ್ಕ ಅಂತ ಏನು ಮಾಡಲಿಲ್ಲ ರೀ. ಅವ ಎಟ್ಟೆಟ್ಟದಾವ ಅನ್ನೋದು ಇನ್ನು ಮ್ಯಾಲತ್ತ ಗೊತ್ತು ನೋಡ್ರಿ.
ಬರೋಬ್ಬರಿ. ಮತ್ತು ಇವಕ್ಕೆ ರೋಗ ರುಜಿನ ರೀ?
ಅದೇನಿಲ್ಲ ರೀ, ರೋಗ ಪಾಗ ಏನೂ ಇಲ್ಲ ರೀ.
ಏನೂ ಇಲ್ಲ ರೀ. ನೀವು ತಂದಾಗಿಂದ ಏನೂ ಕಾಡಿಲ್ಲ ರೀ?
ಅದು ಎಣ್ಣೆ ಏನು ಕಡಿಲ್ಲ ರೀ.
ಇವಕ್ಕೆ ಬರೋದು ಕಡಿಮೆ ಏನು ರೀ?
ಹಾಂ, ಇವಕ್ಕೆ ಬರೋದಿಲ್ಲ ರೀ ಇವಕ್ಕೆ. ಹಾಂ, ಅಂದ್ರೆ ಹೊರಗೆ ಅಡ್ಡಾಡೋದಿಲ್ಲ ರೀ, ಒಳಗೆ ಜಾಗದ ಮ್ಯಾಗ ಇರ್ತಾವ್ರಿ ಅವ.
ಬರೋದಿಲ್ಲ ರೀ. ಹಾಂ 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 ಹಾಂ
ಮತ್ತು ಅದಕ್ಕೆ ಔಷಧ ಕೊಟ್ಟಾರಲ್ರಿ ಅವ್ರ.
ಹೌದು ಹೌದು ರೀ.
ಅವ 7 ದಿನಕ್ಕೊಮ್ಮೆ ರೀ, 14 ದಿವ್ಸಕ್ಕೊಮ್ಮೆ ಹಾಕಿಬಿಟ್ರೆ ಅದಕ್ಕೆ ಏನೂ ಬರೋದಿಲ್ಲ ಅಂದ್ರಿ ಅವರು.
ಹಾಂ 2 ಸರಿ ಹಾಕಿರಿ ಒಟ್ಟು, ಹೊಳ್ಳಿ ಏನೂ ಹಾಕಿಲ್ಲ ನೀವು, ಔಷಧನೂ ಹಾಕಿಲ್ಲ.
2 ಸಲ ಹಾಕಿರ್ರಿ, ಏನು ಹಾಕೋಬ್ಯಾಡ್ರಿ, ಏನು ಮಾಡಬ್ಯಾಡ್ರಿ. ಆ ಕಾಳಾಟ ನೀರಾಟ ಕುಡ್ಸೋತ್ ಹೋಗ್ರಿ ಅಂದ್ರಿ ಅವ್ರು.
ಹಾಂ ಹಾಂ ಇವು ಕಾಯಂ ಲೈಟ್ ಇರಬೇಕೇನ್ರಿ ನೈಟ?
ಈಗ ದೊಡ್ಡ ಆದ್ರೆ ಏನು ಬೇಕಾಗಿಲ್ಲ ರೀ ಇವ.
ಹಾಂ ಹಾಂ
ಆ ಸಣ್ಣಾಗಿರ್ತಾಗ ಅದ ಅಟ ಲೈಟ್ ರೀ, ಒಂದು 10-15 ದಿವ್ಸ ರೀ ಅಷ್ಟೇ ರೀ.
ಒಂದು 10-15 ದಿನ ರೀ.
ಈ ದೊಡ್ಡ ಅದಂದ್ರೆ ಈಗ ಸುಮ್ಮ ನಾವ ಹಚ್ಚೀನಿ ರೀ ಬೈಕಿಗೆ.
ಹಾಂ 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 ರೀ. ಬಿಳಿ ಬಲ್ಬ್ ರೀ.
ಹಾಂ, ಸುಮ್ಮ ಒಂದು ಬಾಲ್ ಹಚ್ಚಿ ಬಿಡುದ್ರಿ ಇದಕ್ಕೆ ಅದೇ.
ಹಾಂ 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 ಬರೋಬ್ಬರಿ. ಮತ್ತು ರೀ ಇದ್ರೊಳಗೆ ಹೇಳುವಂಥದ್ದು ಈಗ ಸದ್ಯ ನೀವು ಕೆ ಜಿಗೆ 200 ಹಿಡಿದ್ರು ಈಗ ಒಂದು ಕೆ ಜಿ ಅಂದ್ರೆ ಈಗ ಒಂದು 500 ಕೆಜಿ ತನಕ ಐತ್ರಿ ಇದು.
ಹಾಂ, ಈಗ ಹಾಂ ಹಾಂ ರೀ.
ಹೌದಿಲ್ಲ ರೀ ನಿಮ್ಮ ಕಡೆ ಒಂದು ಎವ್ರೇಜ್ ಆಗಿ?
ಹಾಂ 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 ರೀ. ಹಾಂ, ಒಂದು ಎವ್ರೇಜ್ ಆಗ್ರಿ.
ಹಾಂ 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 ಬರೋಬ್ಬರಿ.
ಹಾಂ ಹಾಂ
ಅಂದ್ರೆ ಇಲ್ಲಿ ಯಾರ ಬಂದರೂ ನೀವು ಕೊಡ್ತೀರಿ ಪಿಳಿಗಳು?
ಹಾಂ ಹಾಂ ಕೊಡ್ತೀವಿ ರೀ.
ಇದು ಗೋಕಾಕ್ ತಾಲೂಕು ರೀ, ಬಸವನಗರ ಅಡಿಬಟ್ಟಿ ಗ್ರಾಮದೊಳಗೆ.
ಆಡಿ ಬಿಟ್ಟಿರಿ. ಹಾಂ ಹಾಂ ರೀ.
ಹೌದಿಲ್ಲ ರೀ? ಹೊಸ ಪ್ಲಾಟ್ ಒಳಗೆ ನಿಮ್ಮ ಮನೆ ಐತ್ರಿ.
ಹಾಂ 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 ನಮ್ಮ ಮನೆ ಐತ್ರಿ.
ಹಾಂ ಆಯ್ತು ರೀ, ಒಳ್ಳೇದಾತ್ರಿ. ಮತ್ತು ಒಂದೇನೋ ಧೈರ್ಯ ಮಾಡೀರಿ, ರೈತಕಿ ಜೊತೆ ಇದನ್ನೂ ಮಾಡೀರಿ ನೀವು.
ಹಾಂ ರೀ. ಹಾಂ ರೀ. ಹಾಂ ರೀ.
ಒಂಥರ ನೀವು ರೈತೋದ್ಯಮಿಯನ್ನ ಅನ್ಬೋದ್ರ ನೀವು.
ಹಾಂ ಹಾಂ ಅಂದ್ರೆ ಹೊಲ್ದಾಗಟ ಅದು ಆಕೈತ್ರಿ.
ಹಾಂ ಹೌದು ಹೌದು ರೀ.
ಅಟ್ ದನಗಳು ಮೇವು ಹಾಕವ್ರಿ. ಅವ್ರ ಹೆಣ್ಮಕ್ಳ ನಾವು ಆಟ ಅಟ್ ನೀರು ಕುಡ್ಸ್ಕೋತೀವಿ, ನಟ್ ಕಾಳು ಆಕೈತ್ರಿ.
ಹಾಂ ಹಾಂ ಹಾಂ
ಈಗ ಮತ್ತು ತತ್ತಿ ಹಾಕೋ ತಕ ಹಿಡಿದ್ರು ಲಾಭ ಐತ್ರಿ.
ತತ್ತಿಯನ್ನು ಹಾಕ್ತಾವ್ರಿ ಇವ?
ತತ್ತಿ ಹಾಕವ್ರೆ ಆ 5 ತಿಂಗಳು ಬಿಟ್ಟು 6ನೇ ತಿಂಗಳಿಗೆ, 5.5 ತಿಂಗಳಿಗೆ ಅಂದ್ರೆ ಹಾಕಾವ್ ತಿಳ್ಯಾರ್ರಿ ಅವ್ರು.
ಎಷ್ಟು ದಿನಕ್ಕೆ ಹಾಕ್ತಾವ್ರಿ? 5.5 ತಿಂಗಳಿಗೆ.
ಹಾಂ ಅಂದ್ರೆ ಅಂದ್ರೆ ನಾ ಏನು ಮಾಡ್ಬೇಕು ಮನ್ರಿ, ಇವನ್ನ ಕೊಟ್ಟ ಮತ್ತೆ ತರಿಸಿ ಮತ್ತೆ ಹಿಂಗೆ ಮಾಡ್ಬೇಕಂತ ನಾ ಅಂದ್ರೆ ತತ್ತಿ ಹಾಕೋ ತಕ ಹಿಡಿಯ ಬ್ಯಾಡ ಅಂತೇಳ್ರಿ.
ಹಾಂ ಹಾಂ ಬರೋಬ್ಬರಿ. ಹಾಂ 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 ಹಾಂ
ಇದೊಂದು ಪೀಡ್ ತರ್ಸುದ್ರಿ, ಮತ್ತೆ ತರ್ಸವ್ರಿ.
ಹಾಂ ರೀ,
ಇವು ಹೋದಂದ್ರೆ ಮತ್ತೆ ಪೀಡ್ ತರಿಸ್ತಾನೆ ರೀ ನಾ.
ತರಿಸ್ತೀರಿ.
ಹಾಂ ರೀ.
ಹಾಂ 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 ಈಗ 5.5 ತಿಂಗಳು ನೀವು ಹಿಡಿದ್ರೆ ಅಂದಾಜು ಎಷ್ಟು ಕೆ ಜಿ ತೂಗ್ಬೋದು ರೀ?
ಅದ್ರ ಸಂಬಂಧ ಇವನ್ ಕೊಡೋದು ಪೀಡಿನ ತರ್ಸೋದು. ಹಾಂ, ತತ್ತಿ ಹಾಕ್ ಅವ ತತ್ತಿನ ಹಾಕಕ್ಕೆ ಚಾಲೂ ರೀ.
ಹಾಂ ರೀ.
ತತ್ತಿನ ಹಾಕ ಅಂದಾರ್ರಿ.
ತತ್ತಿ ಏನ ರೀ?
ಹಾಂ ರೀ.
ಹಾಂ ಹಾಂ.
6 ತಿಂಗಳಿಗೆ ಅಂದ್ರೆ ಒಟ್ಟು ತತ್ತಿ ಸ್ಟಾರ್ಟ್ ಆತ್ ಹೇಳ್ಯಾರ ಅವ್ರು.
ತತ್ತಿ ಎಷ್ಟು ಕೊಡ್ಬೋದು ರೀ ಒಂದು ಕೋಳಿ? ಅದೇನು ಗೊತ್ತೈತೇನು ರೀ ನಿಮ್ಗೆ?
ಅದೇನು ನಮ್ಗೇನು ಮಾಹಿತಿ ಇಲ್ಲ ರೀ ಅವ್ರಿಗೆ.
ಐಡಿಯಾ ಇಲ್ಲ ರೀ? ಹಾಂ ಹಾಂ, ಬರೋಬ್ಬರಿ.
ಹಾಂ ರೀ, ನಾವು ಇದೇ ಫಸ್ಟ್ ಅಲ್ರಿ. ಅಂದ್ರೆ ಅದು ಎರಡನೇ ಬ್ಯಾಚ್ ತತ್ತಿ ಹಾಕೋದು ಬಿಡೋದು ಅಂದ್ರೆ ಮಾಹಿತಿ ಗೊತ್ತಾಕಿತ್ರ ಹೇಳಕ್ಕೆ ಬರ್ತೈತೆ ರೀ ಅದು.
ಹಾಂ, ಹೌದು ರೀ, ಹೌದು.
ಈಗ ಅವ್ರು ನಮ್ಗೇನು ಹೇಳ್ಯಾರು, ತತ್ತಿ ಬೇಕಂದ್ರೆ ಅಂದ್ರೆ 5.5 6 ತಿಂಗಳಿಗೆ ಅಂದ್ರೆ ತತ್ತಿ ಹಾಕಕತ್ತಾವ್ರಿ.
ಹಾಂ ಹಾಂ
ಮತ್ತು ನಿನಗೆ ಬ್ಯಾಡ ತತ್ತಿದ್ ಬ್ಯಾಡ, ಕಟಾವ್ಗೆ ಬಂದು ಉಲ್ಲೇ ಕೊಡ್ತನು, ಮತ್ತು ಹೊಳ್ ಪಿಳಿ ಹಾಕೋಣ ಅಂದ್ರಿ ಅಂದ್ರೆ 75 ದಿವ್ಸಕ್ಕೆ ಕಟಾವ್ಗೆ ಬರ್ತೈತಿ.
ಹಾಂ ಹಾಂ
ಒಂದೊಂದು ಕೆಜಿ ಮ್ಯಾಗ ಹಾಕಾವು, ಕೆಜಿ ಮ್ಯಾಗ ಅದರ ಅಮೌಂಟ್ ಹೆಂಗೆ ಇರ್ತೈತಿ ಹಂಗೆ ಅಂತ ಹೇಳ್ರಿ ಅವ್ರು.
ಹಾಂ ಹಾಂ,
200 ರೂಪಾಯಿ ಇತ್ತಂದ್ರೆ 200 ರೂಪಾಯಿ, 250 250, ಕಡಿಮೆ ಅಂದ್ರೆ ಕಮ್ಮಿ, ಹಿಂಗೆ ಹೇಳಿ ಕೊಟ್ಟಾರ್ರಿ ಅವ್ರು.
ಬರೋಬ್ಬರ ಬರೋಬ್ಬರ. ಆಯ್ತು ಆಯ್ತು. ಅಂದ್ರೆ ಮತ್ತು ಇದನ್ನೇನು ವಡಾಯಿಸೋ ವಿಚಾರ ಐತ್ರೋ ಶೆಡ್ಡ ಮತ್ತೆ ಹಾಕೊಂಡ?
ಸಡ್ಡ ಅದು ಇನ್ನೇನು ಓಡಾಡ್ಸೋದಿಲ್ಲ ರೀ.
ಹಾಂ ರೀ.
ಇದು ಎಷ್ಟೈತೆ ಇಷ್ಟ ರೀ, ಎಷ್ಟ್ರೊಳಗೆ ಮಾಡ್ಕೊತ ಹೋಗ್ಬಿಡುದ್ರಿ.
ಇಷ್ಟರೊಳಗೆ ಮತ್ತೆ ಮತ್ತೊಂದು ಬೀಡ್ ಮತ್ತೊಂದು ಬೀಡ್ ಹಿಂಗೆ
ಹಾಂ, ಮತ್ತೊಮ್ಮೆ ಬಿಡ್ಬ ಇದು ಹೋತಂದ್ರೆ ಮತ್ತೆ ತರ್ಸುದ್ರಿ.
ಇದು ಮತ್ತು ಇದು ಕೆಳಗಿನ ಫ್ಲೋರ್ ರೀ,
ಹಾಂ ರೀ.
ಇದು ಸ್ವಚ್ಛ ಮಾಡೋದು ರೀ. ಇದೆಲ್ಲ ಆದ್ಮೇಲೆ ರೀ ನಡಕೇನು ಸ್ವಚ್ಛ ಮಾಡೋದಿಲ್ಲ ರೀ?
ಹಾಂ, ಇದೆಲ್ಲ ಹೋದಂದಾರ ನಡ್ಕದು ಏನು ಮಾಡೋಂಗಿಲ್ಲ ರೀ.
ಹಾಂ ಹಾಂ ಹಾಂ
ಇದೆಲ್ಲ ಹೋದಂತಾರನ ಎಲ್ಲ ಸ್ವಚ್ಛ ಮಾಡಿದ್ರೆ, ಸ್ವಚ್ಛ ಮಾಡಿ ಮತ್ತೆ ಪಿಳಿ ತರಿಸಿ ಮತ್ತೆ ಒಂದು ಹಿಂಗೆ ಮಾಡಿದ್ರು, ಜಪಾನ್ ಮಾಡಿದ್ರು.
ಹಾಂ ರೀ. ಹ್ಞೂ ಹ್ಞೂ, ಬರೋಬ್ಬರಿ. ಅವ್ರು ಕೊಟ್ಟು ಸ್ವಲ್ಪ ಅದಟ ಫೀಡ್ ಅಷ್ಟು ಹಾಕ್ತೀರಿ, ಅದ್ರ ಜೊತೆ ನುಚ್ಚ, ಅದ್ರ ಜೊತೆ ಕಾಯಿಪಲ್ಯ, ಇವು ಚೊಗಚಿ ಆದಿದ್ದು ಒಗದ್ರು ತಿಂತಿರ್ಬೇಕ್ರಿ ಅವು.
ಹಾಂ, ಪೀಡಟ್ ಹಾಕೋದ್ರಿ. ಹಾಂ ರೀ. ಹಾಂ, ಎಲ್ಲ ಎಲ್ಲ ತಿಂತಾವ್ರಿ, ಎಲ್ಲ ಎಲ್ಲ ತಿಂತಾವ್ರಿ.
ಹಾಂ ಹಾಂ, ಹಸ್ರು ಅನ್ನೋದು.
ಸಣ್ಣ ಸಣ್ಣ ಹಂಗೆ ಕೊರದ್ರಿ ಎಲ್ಲ ಎಲ್ಲ ತಿನ್ನತ್ತಾವ್ರಿ.
ಹಾಂ ರೀ.
ಈ ಕ್ಯಾರಿ ಬೀಜ, ಕೊತ್ತಂಬ್ರಿ ಅಂತ ಅಂಥದ್ದು ಏನು ಇರ್ತೈತ್ರಿ ಇದೆಲ್ಲ ತಿನ್ನತ್ತಾವ್ರಿ ಇವ.
ಹಾಂ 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 ರೀ.
ಕಾಯಿ ಹಾಂ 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 ರೀ.
ಕಾಯಿಪಲ್ಯ ಏನು ಬೇಕಾದಿರಲಿ ರೀ. ಹಾಂ ಹಾಂ.
ಕಾಯಿಪಲ್ಲೆ ಏನು ಬೇಕಾದಿಲ್ಲ ರೀ, ಎಲ್ಲ ಎಲ್ಲ ತಿನ್ನತ್ತಾವ್ರಿ.
ಮತ್ತು ಮನ್ಯಾಗಿನ ಮೊಸರಿ ಎಲ್ಲ ಜಡಿತಾವ್ರಿ ಇವ.
ಹಾಂ ಹಾಂ ರೀ.
ಹೌದಿಲ್ಲ ರೀ?
ಹಾಂ ಹಾಂ, ಎಲ್ಲ ಎಲ್ಲ ತಿಂತಾವ್ರಿ.
ಹಾಂ ಹಾಂ ಹಾಂ.
ಏನ ಅಕ್ಕಿ ಅಕ್ಕಿ ಒಣ ಅಕ್ಕಿ ಉಗ್ಯಂಗಿಲ್ಲ ನೋಡ್ರಿ ಅವಕ್ಕೆ.
ಯಾಕಂದ್ರಿ?
ಅವ ತಿರುಗುದಿಲ್ಲತ್ರಿ, ಇನ್ನ ಕುದಿಸಿ ಹಾಕೋದ್ರಿ.
ಹಾಂ ರೀ. ಕುದಿಸಿ ಹಾಕೋದ್ರಿ.
ಹಾಂ,
ಮತ್ತು ಕಾಳು ರೀ, ಗೊಂಜಾಳ ಜೋಳ
ಗೊಂಜಾಳ ಒಡಿಸಿ ಹಾಕೋದ್ರಿ ಇವನ್ನ.
ಒಟ್ಟು ಕಾಳು ಹಾಕಂಗಿಲ್ಲ ರೀ?
ಕಾಳು ಹಾಕಂಗಿಲ್ಲ, ಕಾಳು ತಿನ್ನೋಲ್ರಿ ಅವು.
ಹಾಂ ಹಾಂ ಹಾಂ
ಅವು ಏನು ಸಣ್ಣಾಗಿರ್ತಾವ, ಒಡಿ ಸಿಕ್ಕಿರ್ತೈತ್ರದ ಅದ ರೂಢಾನ ಇದಾವ್ರಿ, ಅದನ್ನ ಹಾಕೋದ್ರಿ ಒಟ್ಟು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ, ಬರೋಬ್ಬರ. DP cross ಅಂದ್ರಲ್ಲ ಇವೆಲ್ಲ?
ಹಾಂ, BP cross ಅಂತೇಳಿ ಕೊಟ್ಟಾರ್ರಿ.
ಹಾಂ ಹಾಂ
ಮತ್ತು ಅವ ನಾವು ಜವಾರಿ ಅಂದ್ರೆ ಜವಾರಿ ಒಳಗೆ BP cross ಬರ್ತೈತಿ ಅಂತ 3 ತಿಂಗಳಿಗೆ ಅಂದ್ರೆ ದೊಡ್ಡ ಆಕಾವು, ಕಟಾವಕ್ಕೆ ಬರ್ತಾವು.
ಹಾಂ ರೀ. ಹಾಂ ರೀ.
ಮತ್ತು ತತ್ತಿ ಬೇಕಂದ್ರೆ 5.5 6 ತಿಂಗಳು ಹೇಳ್ಯಾರ ನಮ್ಗೆ ಅವ್ರು.
ಹಾಂ ರೀ.
5.5 6 ತಿಂಗಳು ಹೇಳ್ಯಾರು. ಮತ್ತು ಅದಕ್ಕಾಗಿ ನಾವು ತತ್ತಿ ಹಾಕೋತಕ್ಕ ಏನು ಇಟ್ಕೋದಿಲ್ಲ ರೀ ಇವನ್ನ.
ಇರಲಿ ಇರಲಿ ಅಲ್ರಿ.
ಹಾಂ, ಮತ್ತು ನಾವು ಹಾಂ ಮತ್ತೊಂದು
ಮತ್ತು ಮತ್ತೊಂದು ಮತ್ತೊಂದು ಬೀಡ್ ಹಾಕವ್ರೆ ವರ್ಷಕ್ಕೆ ನಿಮ್ಮ ಲೆಕ್ಕದೊಳಗೆ ಒಂದು 4 ಬೀಡ್ ಹಾಕವ್ರಿ.
ಹಾಂ ಹಾಂ 4-5 ಬಿಡಕ್ಕೆ ಹೇಳ್ರಿ.
ಹಾಂ ಹಾಂ ಹಾಂ,
ಹಿಂಗಾಗಿ ಇದನ್ನು ಮಾಡಿದ್ರಿ.
ಬರೋಬ್ಬರಿ. ನಿಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
ನಂಬರ್ ಹೇಳ ಹುಡ್ಗ ನಮ್ದು ಪರ್ಸ. ಹ್ಞೂ, ನಂಬರ್ ಹೇಳ ಇಲ್ಲೇ ಬೈಲೆ.
96 64 79 46 87.
ಹನುಮಂದ ಒಂದು ಹೇಳ.
ಓಕೆ.
ಇನ್ನೊಂದು ಹೇಳ್ರಿ, ಇನ್ನೊಂದು ಬರ್ಕೋರಿ.
ಇನ್ನೊಂದು ಹೇಳ್ರಿ.
ಹನುಮಂದ ಹೇಳ.
98 80 83 93 78. ಹಾಂ ಹಾಂ, ಆಯ್ತು ರೀ ಅಣ್ಣ.
ಹ್ಞೂ, ಅವು ಯಾರು?
ಹಿಂಗೆ ನೀವು ಮಾಡ್ಕೋತವ್ರಿ.
ಹಾಂ ರೀ.
ಮತ್ತು ಯಾರ ವಿಡಿಯೋ ನೋಡಿದವ್ರು ನಿಮಗೆ ಫೋನ್ ಹಚ್ತಾರ, ಸ್ವಲ್ಪ ಬಂದು ಒಯ್ಯೋರು ಇದ್ರೆ ಒಯ್ತಾರ, ಹೌದಿಲ್ಲ ರೀ?
ಹಾಂ ಹಾಂ ರೀ. ಹಾಂ ಹಾಂ ರೀ.
ಅವ್ರಿಗೊಂಚೂರು ಕಡಿಮೆ ಬೆಲೆ ಒಳಗೆ ಇದನ್ನು ಮಾಡಿಕೊಡ್ರಿ.
ಹಾಂ ಹಾಂ ರೀ.
ಮಾರ್ಕೆಟ್ ಒಳಗೆ ಸಿಗೋಕಿತ್ತನೂ ಸ್ವಲ್ಪ ನೀವು ಒಟ್ಟು ಇಲ್ಲಿ ತನಕ ಬಂದಿರ್ತಾರಂದ್ರೆ, ಹೌದಿಲ್ಲ ರೀ?
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ, ನೋಡಿ ಏನು 10 ರೂಪಾಯಿ ಹೆಚ್ಚು ಕಡಿಮೆ ರೀ, ನೋಡಿ ಕೊಡುದ್ರಿ.
ಹಾಂ, ಆಯ್ತು ಆಯ್ತು ಆಯ್ತು. ಇಲ್ರಿ ಅಣ್ಣ?
ಹಾಂ, ಹೇಳ್ರಿ ರೀ.
ಹಾಂ.
ಹ್ಞೂ ಸರ್.